ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಭಾವಜೀವಿ Bhavana. ಇವತ್ತೊಂದು ಒಳ್ಳೆ ಪ್ಲೇಸ್ಗೆ ಕರ್ಕೊಂಡು ಹೋಗೋಣ ಅಂತ ನಾನು ರೆಡಿಯಾಗಿ ಬಂದಿದ್ದೀನಿ. ಆಫ್ ಡೇ ಜರ್ನಿ ಸಕ್ಕತ್ತಾಗಿರುತ್ತೆ. ಇದು ಸುವರ್ಣಮುಖಿ ನದಿಯ ಉಗಮ ಸ್ಥಾನ ಕೂಡ ಹೌದು. ಜಸ್ಟ್ ಬೆಂಗಳೂರಿಂದ 15 ಕಿಲೋಮೀಟರಲ್ಲಿ ಲೊಕೇಟ್ ಆಗಿರುವಂತಹ ಈ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣಂತೆ ಬನ್ನಿ. ನೀವೀಗ ನೋಡ್ತಿದ್ದೀರಾ, ನಾನು ಆಲ್ರೆಡಿ ಅಲ್ಲಿದ್ದೀನಿ. ಬಟ್ ಹೇಗೆ ಹೋದೆ ಎಲ್ಲಿ ಅಂತ ನಾನು ಹೇಳ್ತಾ ಹೋಗ್ತೀನಿ. ಇದು ಬೆಂಗಳೂರಿನ ಬನ್ನೇರುಘಟ್ಟದಲ್ಲಿರುವಂತಹ ಚಂಪಕಸ್ವಾಮಿ ದೇವಸ್ಥಾನಕ್ಕೆ ನಾನು ಇವತ್ತು ಒಂದು ಆಫ್ ಡೇ ಜರ್ನಿಯಲ್ಲಿ ಸಖತ್ತಾಗಿ ಎಂಜಾಯ್ ಮಾಡ್ತಾ ದೇವರ ಬ್ಲೆಸ್ಸಿಂಗ್ನ ಜೊತೆ ಜೊತೆಗೆ ಹಾಗೆ ಮಕ್ಕಳನ್ನ ಫ್ಯಾಮಿಲಿನ ಕರ್ಕೊಂಡು ಒಂದು ಆಫ್ ಡೇ ತುಂಬಾ ಚೆನ್ನಾಗಿರುವಂತಹ ದೇವಸ್ಥಾನ. ಹಾಗೆ ಇಲ್ಲಿ ಒಂದು ಕಲ್ಯಾಣಿ ಕೂಡ ಇದೆ. ತುಂಬಾ ಹಳೆಯ ಪುರಾತನವಾದಂತಹ ದೇವಸ್ಥಾನ. ಇದರ ಇತಿಹಾಸ ಕೂಡ ತುಂಬಾ ಚೆನ್ನಾಗಿದೆ. ನೀವೀಗ ನೋಡ್ತಿದ್ದೀರಾ, ಕಾಡಿನ ಮಧ್ಯೆ ಒಂದು 3-4 ಕಿಲೋಮೀಟರ್ ನಡಿಬೇಕಾಗತ್ತೆ. ಅಲ್ಲಲ್ಲೇ ನೀರಿನ ಹರಿಯುವ ನೀರಿನ ಇದು ಕೂಡ ನೋಡ್ತಿದ್ದೀರಾ. ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ಇದು ಫೇವ್ರೇಟ್ ಪ್ಲೇಸು. ಏನಾದರೂ ಮನಸ್ಸಿಗೆ ಬೇಜಾರಾದರೆ, ಖುಷಿ ಆದರೆ ಫಸ್ಟು ಬರೋದೇ ಈ ದೇವಸ್ಥಾನ. ಯಾಕೆಂದರೆ ನಂಗೆ ತುಂಬಾ ಹತ್ತಿರವಾದಂತಹ ದೇವಸ್ಥಾನ. ನನ್ನ ಸ್ನೇಹಿತರಿಗೆ ಹಾಗೆ ನನ್ನ ಫಾಲೋವರ್ಸ್ಗೆ ಹಾಗೆ ನನ್ನ ಸಬ್ಸ್ಕ್ರೈಬ್ ಮಾಡಿರುವಂತಹ ಎಲ್ರಿಗೂ ಈ ಒಂದು ದೇವಸ್ಥಾನವನ್ನು ಪರಿಚಯ ಮಾಡಿಕೊಡ್ಬೇಕು ಅಂತ ತುಂಬ ದಿನದ ಆಸೆ ಆಗಿತ್ತು. ಈ ಆಸೆ ಇವತ್ತು ನೆರವೇರ್ತಿದೆ. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಾ, ಇದು ಚಕ್ರಕೋಟೆ. ಇಲ್ಲಿ ನಾವೇನಾದರೂ ಅಂದ್ಕೊಂಡ್ರೆ ಈ ಒಂದು ಸುತ್ತ ಹಾಕಿದ್ರೆ, ಚಕ್ರಕೋಟೆಯ ಸುತ್ತ ಸುತ್ತ ಹಾಕಿ ಅಲ್ಲಿರುವಂತಹ ದೇವರಿಗೆ ನಮಿಸಿದ್ರೆ ನಾವು ಅಂದುಕೊಂಡ ಕೆಲಸಗಳು ಆಗುತ್ತೆ ಅಂತ ಕೂಡ ಹೇಳಲಾಗುತ್ತದೆ. ಇದು ನಮ್ಮ ನಂಬಿಕೆ. ನೀವು ಕೂಡ ನಂಬೋ ಹಾಗಿದ್ರೆ ನಾನೀಗ ಹಾಕ್ತಿದ್ದೀನಲ್ಲ, ಇದೇ ಥರ ಒಂದು ಕಡೆಯಿಂದ ಹೋದರೆ ಇನ್ನೊಂದು ಕಡೆಯಿಂದ ಬರ್ಬೋದು. ಈ ಒಂದು ಚಕ್ರಕೋಟೆಯನ್ನು ಸುತ್ತಿ ಅಲ್ಲಿರುವಂತಹ ದೇವರಿಗೆ ನಂಬಿಸಿ ನಾವು ಅಂದುಕೊಂಡ ಕೆಲಸ ಆಗ್ಲಪ್ಪ ಅಂತ ಕೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ನಿಸ್ತು. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಾ, 3 ಕಿಲೋಮೀಟರ್ ನಡ್ಕೊಂಡು ಬಂದಾಯಿತು. ಇಲ್ಲಿನ ಒಂದು ಶಿವನ ದೇವಸ್ಥಾನ ಕೂಡ ಇದೆ. ತುಂಬಾ ಹಳೆಯ ಕಾಲದ ಶಿವನ ದೇವಸ್ಥಾನ. ತುಂಬ ಕಾಡಲ್ಲಿರೋದ್ರಿಂದ ಇಲ್ಲಿ ಯಾವುದೇ ಥರದ ಪೂಜೆಗಳು ಅಷ್ಟಾಗಿ ನಡೆಯಲ್ಲ. ಸೊ ತುಂಬ ಜನ ಬರೋದು ಸ್ಯಾಟರ್ಡೆ ಸಂಡೇ ಹಾಗೆ ಸರ್ಕಾರಿ ರಜಾ ದಿನಗಳಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಹಾಗೆ ನನ್ನ ಫೇವ್ರೆಟ್ ಪ್ಲೇಸಿಗೆ ಬಂದಾಯಿತು. ನೀವಿಲ್ಲಿ ನೋಡ್ತಿದ್ದೀರಾ, ಈ ಪ್ಲೇಸು ಅಂಬಾಭವಾನಿ ದೇವಸ್ಥಾನ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಇಷ್ಟವಾದಂತಹ ಪ್ಲೇಸ್ ಕೂಡ ಹೌದು. ಇಲ್ಲಿ ಹಾಗೆ ಸ್ಯಾಟರ್ಡೆ ಸಂಡೇ ಬಂದರೆ ತಿನ್ನಲಿಕ್ಕೆ ಚುರುಮುರಿ ಅದು ಇದು ಎಲ್ಲ ಸಿಗ್ತಾ ಇರುತ್ತೆ. ಬಜ್ಜಿ ಬೋಂಡ ಕೂಡ ತುಂಬ ಚೆನ್ನಾಗಿ ಹಾಕ್ತಾರೆ, ಅದು ಕೂಡ ಟ್ರೈ ಮಾಡಿ. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಲ್ಲ, ಈ ಕಲ್ಯಾಣಿಲಿ ಎಷ್ಟು ಆಟ ಆಡಿ ಎಷ್ಟು ಖುಷಿ ಖುಷಿಯಿಂದ ಹಾಗೆ ದೇವ್ರಿಗೂ ಕೂಡ ಪೂಜೆ ಮಾಡಿ ನನ್ನ ಹರಕೆ ಒಂದಿತ್ತು, ಅದೊಂದು ಈಡೇರಿಸಿ ಅಲ್ಲಿಂದ ನಾನಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನನ್ನ ಆಸೆ ಕನಸುಗಳು ತುಂಬ ದೊಡ್ಡದಿವೆ, ನೋಡೋಣ ಏನಾಗತ್ತೆ ಅಂತ. ಹಾಗೆ ನಾನಂತೂ ಅದೆಷ್ಟು ಫೋಟೋಶೂಟು ಅದೆಷ್ಟು ವೀಡಿಯೋ ಮಾಡಿಕೊಂಡೆ ಅಂತ ಹೇಳಲಿಕ್ಕೆ ಬರಲ್ಲ, ಅಷ್ಟು ಇಷ್ಟ ನನಗೆ ಈ ಪ್ಲೇಸು. ನಿಮಗೂ ಕೂಡ ಖಂಡಿತ ಇಷ್ಟ ಆಗೇ ಆಗುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಕಾಡಲ್ಲಿ ಅಷ್ಟು ದೂರದಿಂದ ನಡ್ಕೊಂಬಂದು ಈ ನದಿಲಿ ಸ್ನಾನ ಮಾಡಿ, ಏನು ಕಲ್ಯಾಣಿ ಇದೆಯಲ್ಲ, ಸಾರಿ, ಕಲ್ಯಾಣಿಲಿ ಸ್ನಾನ ಮಾಡಿ ಒಂದು ಖುಷಿ ಖುಷಿಯಾಗಿ ನಾವು ತಂದಿರುವಂತಹ ಊಟನ ಮಾಡೋದಿದೆಯಲ್ಲ, ಅದರಲ್ಲೂ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಬಂದಾಗ ಆಗೋ ಖುಷಿ ಇದೆಯಲ್ಲ, ನಿಜಕ್ಕೂ ಅದಕ್ಕೆ ಪದಗಳೇ ಇಲ್ಲ. ನಾನು ಕೂಡ ಪಲಾವು, ಮೊಸರನ್ನ, ಸ್ವೀಟು ಹಾಗೆ ಎಲ್ಲ ಮಾಡ್ಕೊಂಡು ಬಂದು ಎಲ್ಲರೊಟ್ಟಿಗೂ ತಿಂದು ಅಲ್ಲಿನ ಒಂದು ಹಾಫ್ ಡೇ ಜರ್ನಿನ ಕಳೆದೆ. ನಿಜವಾಗ್ಲೂ ಹಾಫ್ ಡೇ ಆರಾಮ್ಸೆ ಬರ್ಬೋದು. ನಿಮಗೆ ಇಷ್ಟ ಆಗೇ ಆಗುತ್ತೆ ಅಂತ ಯಾಕೆ ಹೇಳ್ತೀನಿ ಅಂದರೆ, ಕಾಡಿನ ಮಧ್ಯೆ ನಮ್ಮವರ ಜೊತೆ ಒಂದು ನಡೆಯೋದು ಇದೆಯಲ್ಲ, ಆ ಒಂದು ಫೀಲು ತುಂಬಾ ಚೆನ್ನಾಗಿರುತ್ತೆ. ಸೊ ಫ್ಯಾಮಿಲಿ ಮಕ್ಕಳನ್ನ ಕೂಡ ಒಂದು ಯಾವಾಗಲೂ ಸ್ಕೂಲು ಅದು ಇದು ಅಂತಲೇ ಹೇಳ್ತಿರ್ತಾರೆ ಮಕ್ಕಳು. ಅದು ಬಿಟ್ಟರೆ ಮಕ್ಕಳು ಕೂಡ ಈ ಥರ ಔಟಿಂಗ್ ಅವಾಗವಾಗ ಸಂಡೇ ಸ್ಯಾಟರ್ಡೆ ರಜೆ ದಿನಗಳಲ್ಲಿ ಕರ್ಕೊಂಬಂದಾಗ ಮಕ್ಕಳು ಮನಸ್ಸಿಗೂ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ಯಾವಾಗಲೂ ಅದೇ ಫೋನು ಅದೇ ಒಂದು TV ನೋಡ್ತಾ ನೋಡ್ತಾ ಮಕ್ಕಳು ನಿಜವಾಗ್ಲೂ ಅದೇ ಇದರಲ್ಲಿ ಗುಂಗಲ್ಲೇ ಕಳೆದೋಗಿರ್ತಾರೆ. ಸೊ ಇದು ಮೇಲ್ಗಡೆ ದೇವಸ್ಥಾನ, ಇದು ಯಾವುದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ತುಂಬಾ ಹಳೆಯ ಕಾಲದ ಪುರಾತನ ದೇವಸ್ಥಾನ ಕೂಡ ಇದು. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದು ಚಂಪಕ ಸ್ವಾಮಿ ದೇವಸ್ಥಾನದ ಒಂದು ಹಿನ್ನೆಲೆಯ ದೃಶ್ಯವನ್ನು ನೋಡಿದ್ರಿ. ನನಗೆ ಈ ದೇವಸ್ಥಾನ ತುಂಬ ಅಚ್ಚುಮೆಚ್ಚು. ಯಾಕಪ್ಪ ಅಂದರೆ ಇದು 800ಕ್ಕಿಂತ ಅಧಿಕ ವರ್ಷಗಳ ಹಳೆಯ ಪುರಾತನ ದೇವಸ್ಥಾನ. ಇಲ್ಲಿ ಸುಮಾರು ಇತಿಹಾಸ ಇದೆ. ಇಲ್ಲಿ ಹಾಗೆ ಡೈಲಿ ಅನ್ನದಾನ ಕೂಡ ನಡೆಯುತ್ತೆ. ನೀವು ಹೊಟ್ಟೆ ತುಂಬ ಊಟ ಮಾಡಿ, ದೇವಸ್ಥಾನಕ್ಕೆ ಬಂದು ಹೊಟ್ಟೆ ತುಂಬ ಊಟ ಮಾಡಿ, ನಿಮಗೆ ಇಷ್ಟಾನುಸಾರ ಅಂದರೆ ನಿಮ್ಮ ಭಕ್ತಿಗೆ ಇಷ್ಟಾನುಸಾರ ಅನ್ನಕ್ಕೆ ದೇಣಿಗೆ ಕೊಡ್ಬೋದು ಅಥವಾ ಕೊಡ್ದಲೇ ಇದ್ದರೂ ಪರವಾಗಿಲ್ಲ. ದೇವನನ್ನು ಕೂಡ ತೋರಿಸೋ ಪ್ರಯತ್ನ ಕೂಡ ಮಾಡಿದ್ದೀನಿ. ನನಗೆ ಈ ದೇವಸ್ಥಾನ ತುಂಬಾ ಇಷ್ಟ. ಯಾಕೆ ಅಂದರೆ ಇಲ್ಲಿ ಹಸಿದು ಬಂದವ್ರಿಗೆ ಊಟ ಕೂಡ ಹಾಕ್ತಾರೆ. ಹಾಗೆ ಇಲ್ಲಿ ನಿಜವಾಗ್ಲೂ ಅಂದುಕೊಂಡ ಕೆಲಸಗಳೆಲ್ಲ ಪೂರ್ಣವಾಗುತ್ತದೆ. ಹಾಗೆ ಇಲ್ಲಿನ ಇತಿಹಾಸ ಕೂಡ ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಚಂಪಕಸ್ವಾಮಿ ದೇವಸ್ಥಾನದ ಸಂಪೂರ್ಣ ವಿಡಿಯೋ ಮಾಡಿದ್ದೀನಿ. ನಿಮಗೆ ಟೈಮ್ ಇತ್ತು ಅಂದರೆ ಮತ್ತೆ ಇನ್ನೊಮ್ಮೆ ನೋಡಿ, ಆ ವಿಡಿಯೋ ಕೇಳಿ. ಅದರದ ಇತಿಹಾಸ ತುಂಬಾ ರೋಚಕವಾಗಿದೆ. ನನಗೆ ಪರ್ಸ್ನಲಿ ಅಂತ ಅಂದರೆ ಈ ದೇವಸ್ಥಾನ ಯಾಕೆ ಇಷ್ಟ ಅಂದರೆ, ನಾನೇನು ಹರಕೆ ಮಾಡ್ಕೊಂಡು ಹೋಗಿದ್ದೆ ಆ ಎಲ್ಲ ಕೆಲಸಗಳು ಆಗಿದೆ. ನನಗೆ ಅದಕ್ಕೆ ಈ ಒಂದು ದೇವಸ್ಥಾನದ ಬಗ್ಗೆ ತುಂಬ ಅಪಾರವಾದ ನಂಬಿಕೆ ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿಂದ ನಾನೊಂದಷ್ಟು ವೀಡಿಯೋ ಫೋಟೋಸ್ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀನಿ. ಇದೇ ಥರದ ವೀಡಿಯೋಗಳು ತುಂಬಾ ನಿಮಗೆ ತೋರಿಸ್ಲಿಕ್ಕೆ, ತುಂಬ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ನಂಗೆ ತುಂಬಾ ಇಷ್ಟ ಆಗ್ತಿದೆ. ಇತ್ತೀಚೆಗಂತೂ ಬೆಟ್ಟ ಗುಡ್ಡ ಕಾಡು ಮೇಡು ಅಲ್ದಿ ನಿಮಗೋಸ್ಕರ ತೋರಿಸೋ ಪ್ರಯತ್ನ ಮಾಡ್ತಿದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ನನ್ನನ್ನು ಪ್ರೋತ್ಸಾಹಿಸುವ ಮುಖಾಂತರ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ. ತುಂಬ thank you so much ಅಂತ ಹೇಳ್ತಾ ಬಾಯ್.